ನ್ಯಾಯ ಒದಗಿಸ್ತೀವಿ.
ಈ ದಿನ ನಮ್ಮ ಸರ್ಕಾರ ನನ್ನ ಮೇಲೆ ವಿಶ್ವಾಸ ಇಟ್ಟು ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಿದೆ. ನಮ್ಮ ಸರ್ಕಾರಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಏನು ತಾವು ಹೇಳ್ದಂಗೆ ಆಯೋಗದಲ್ಲಿ ಸಾಕಷ್ಟು ಕೇಸ್ಗಳು ಬಾಕಿ ಇದೆ. ಮತ್ತು ನಮ್ಮ ಪೌರ ಕಾರ್ಮಿಕರಿಗೆ ಕೆಲವು ವಿಚಾರಗಳಲ್ಲಿ ತುಂಬ ಅವರು ಹೇಳ್ಕೊಳಕ್ಕಾಗಲಾರ್ದಂಥ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಆ ನೋವುಗಳಿಗೆ ಮತ್ತು ಅವರ ಸಂಕಷ್ಟಗಳಿಗೆ ನಮ್ಮ ಆಯೋಗದ ವತಿಯಿಂದ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅವರಿಗೆ ನ್ಯಾಯ ಕೊಡಿಸೋದಕ್ಕೆ, ಅದಕ್ಕೆ ಶಕ್ತಿ ಮೀರಿ ಕೆಲಸ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ನಿಮ್ಮ ಸಫಾಯಿ ಕರ್ಮ
ನಾನಿನ್ನು ಇವತ್ತಿನ ಪದಗ್ರಹಣ ಮಾಡಿದ್ದೀನಿ.
ಮುಂದೆ ಬರ ಇದೆ.
ಒಂದು ಸ್ವಲ್ಪ ದಿನ ಕೆಲಸ ಮಾಡಿದ ತಕ್ಷಣ ಏನೇನಿದೆ ಲೋಪದೋಷಗಳನ್ನ ತಿಳ್ಕೊಂಡು ಅದನ್ನು ನಾನು ಸರಿಪಡಿಸೋಕ್ಕೆ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಮಾಡ್ತೀನಿ.
ಸೊ ಆ ಕಿಟ್ಟು ಕೂಡ ಇದುವರೆಗೆ ಯಾರು.
ಇನ್ನು ಇವತ್ತಿನ ಚಾರ್ಜ್ ತಗೊಂಡಿದ್ದೀನಿ. ನಾನು ನಿನ್ನ ಆಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡ್ಮೇಲೆ ಅದ್ರ ಬಗ್ಗೆ ಎಲ್ಲ ಮಾಡ್ತೀನಿ. ತಮ್ಗಳಿಗೆ ಮುಂದಿನ ದಿನಗಳಿಗೆ ಅದಕ್ಕೆಲ್ಲ ಉತ್ತರನ ಕೊಡ್ತೀನಿ ಸರ್.
ಸರ್, ಇದು ಮಾಡಿಸ್ತಾರೆ ಅಂತ ಅಲ್ಲಿಂದ ಹೊರ ರಾಜ್ಯದವರು ಜಾಸ್ತಿ ಇದ್ದಾರೆ ಅನ್ನೋದು ಒಂದು ದೊಡ್ಡ ಇದಿದೆ. ಬೇರೆ ಬೇರೆ ಆಂಧ್ರದಿಂದ ಬಂದಿರತಕ್ಕಂಥವ್ರು, ಬೇರೆ ಬೇರೆ ರಾಜ್ಯದಿಂದ ಬಂದಂಥವ್ರು ಪೌರ ಕಾರ್ಮಿಕರಾಗಿ ಅವ್ರು ಲಾಭ ತಗೋತಿದ್ದಾರೆ. ನಮ್ಮ ರಾಜ್ಯದಲ್ಲಿ ತುಂಬ ಅನ್ಯಾಯ ಆಗ್ತಿದೆ ಕನ್ನಡಿಗರಿಗೆ ಅನ್ನುವಂಥದ್ದು ಒಂದು ಅಧ್ಯಕ್ಷರಾಗಿ ಅದಕ್ಕೇನು ನ್ಯಾಯ ಒದಗಿಸ್ತೀವಿ?
ಅದನ್ನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಆ ವಿಷಯನ ಅವ್ರ ಗಮನಕ್ಕೆ ತಂದು ಅದರಲ್ಲಿ ಏನು ಸಾಧ್ಯತೆ ಇದೆ ಅದನ್ನು ಮಾಡಿಸ್ತೀನಿ. ಏನು ಸರ್, ಇನ್ನು ಇವತ್ತಿನ ನಾವಿನ್ನೂ ಆಯೋಗದ ಇನ್ನು ಇವತ್ತು ಫಸ್ಟ್ನೇ ದಿನ ಆಗಿರೋದ್ರಿಂದ ತಮ್ಮ ಪ್ರಶ್ನೆಗಳು ಭಾಳ ಆಳವಾದಂಥ ವಿಚಾರಗಳಿವು. ಹೌದು, ನಾನು ಇವುಗಳಿಗೆಲ್ಲ ಉತ್ತರ ಕೊಡ್ತೀನಿ ಸರ್.
ಅಧಿಕಾರಿಗಳ ಜೊತೆ ಸಭೆ ಮಾಡಿ ಎಲ್ಲ ರೀತಿಯ ಮಾಹಿತಿ ಪಡೆದು
ಎಸ್, ಇನ್ನು ಸಭೆ ಮಾಡಬೇಕಾಗಿದೆ, ಮಾಹಿತಿ ತಗೋಬೇಕಾಗಿದೆ, ಮುಖ್ಯಮಂತ್ರಿಗಳು ಗಮನಕ್ಕೆ ತರಬೇಕಾಗಿದೆ, ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪ ಸಾಹೇಬ್ರ ಗಮನಕ್ಕೆ ತರಬೇಕಾಗಿದೆ. ತಂದ ನಂತರ ಇದ್ರ ಬಗ್ಗೆ ಎಲ್ಲ ತಮ್ಮ ಹತ್ರ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ.
ತಾವು ಈ ಅಧ್ಯಕ್ಷ.
ಪೌರ ಕಾರ್ಮಿಕರು, ನಾನು ಈ ದಿನ ನೂತನವಾಗಿ ಅಧ್ಯಕ್ಷನಾಗಿದ್ದೀನಿ. ತಮಗೇನು ಅನ್ಯಾಯ ಇದ್ರೂ ನನ್ನ ಬಳಿ ನೇರವಾಗಿ ಬರ್ಬೋದು. ಯಾವುದೇ ರೀತಿಯಾದ ಭಯದ ವಾತಾವರಣದಲ್ಲಿ ತಾವು ಕೆಲಸ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಆಯೋಗದ ವತಿಯಿಂದ ತಮಗೇನು ತೊಂದರೆ ಇದ್ರೂ ಬಗೆಹರಿಸ್ತಕ್ಕಂಥ ಕಾನೂನು ರೀತಿಯಲ್ಲಿ ನಾನು ಸದಾ ಸಿದ್ಧ ಇದ್ದೀನಿ ಅಂತ ಹೇಳಕ್ಕೆ ತಮ್ಮ ಮೂಲಕ ಇಚ್ಛೆ ಪಡ್ತೀನಿ ಸರ್.